ಅಷ್ಟಕ್ಕೂ ಮತ್ತೊಬ್ಬರ ಮೂರ್ಖತೆಯ ಮೇಲೆ ಅಹಂಕಾರ ನಗುತ್ತಿರುತ್ತದೆ. ಯಾವಾಗ ನೀನು ನಿನ್ನ ಮೂರ್ಖ ಮೂರ್ಖತನದ ಮೇಲೆ ನಗುತ್ತೀಯೋ ಆವಾಗ ನಿನ್ನ ಅಹಂಕಾರ ಮುರಿದು ಬೀಳುತ್ತದೆ. ಪ್ರಭುವಿನ ನಿರ್ಣಯ. ಮೃತ್ಯುವಿನ ದೇವತೆ ತನ್ನ ಒಬ್ಬ ದೂತನನ್ನು ಭೂಲೋಕಕ್ಕೆ ಕಳುಹಿಸಿದ. ಒಬ್ಬ ಸ್ತ್ರೀ ತೀರಿ ಹೋಗಿದ್ದಳು. ಅವಳ ಆತ್ಮ ತರಬೇಕಿತ್ತು. ದೇವದೂತರು ಬಂದರು. ಅವರು ಚಿಂತೆಯಲ್ಲಿ ಬಿದ್ದರು. ಯಾಕೆಂದರೆ ಮೂರು ಚಿಕ್ಕ ಚಿಕ್ಕ ಮ ಹೆಣ್ಣು ಮಕ್ಕಳು, ಸದ್ಯ ಅವಳಿ ಜವಳಿ ಮಕ್ಕಳಿಬ್ಬರು ಆ ಮೃತ ಸ್ತ್ರೀಯ ಜೊತೆ ಇದ್ದರು. ಒಬ್ಬ ಚೀರುತ್ತಿದ್ದರೆ ಮ ಒಬ್ಬಳು ತನ್ನ ತಾಯಿಗೆ ಕೂಗುತ್ತಿದ್ದಾಳೆ. ಒಬ್ಬಳು ಅಳುತ್ತಾ ಅಳುತ್ತಾ ಅಲ್ಲೇ ತಾಯಿಯ ಮಡಿಲಲ್ಲಿ ಮಲಗಿದ್ದಾಳೆ. ಅವಳ ಅವಳ ಕಣ್ಣೀರು ಆ ಎಳೆಯ ಕೆನ್ನೆಯ ಮೇಲೆ ಒಣಗಿ ಹೋಗಿದೆ. ಅಲ್ಲಿ ಅವರನ್ನು ನೋಡಿಕೊಳ್ಳುವವರ್ಯಾರೂ ಇಲ್ಲ. ಅವಳ ಪತಿ ಮೊದಲೇ ತೀರಿ ಹೋಗಿದ್ದ. ಆ ಪರಿವಾರದ ಮತ್ತಾರೂ ಇರಲಿಲ್ಲ. ಈ ಮೂರು ಚಿಕ್ಕ ಮಕ್ಕಳ ಗತಿ ಏನಾಗುತ್ತೋ? ಆ ದೇವದೂತರಿಗೆ ಈ ಯೋಚನೆ ಬಂದಿತ್ತು. ಅವರು ಖಾಲಿ ಕೈಯಲ್ಲಿ ಮರಳಿ ಬಂದರು. ಅವರ ತಮ್ಮ ಪ್ರಧಾನಿಗೆ ಈ ವಿಷಯ ಹೇಳಿದರು. ನಾವು ಆ ಸ್ತ್ರೀಯ ಆತ್ಮ ತರಲಾಗಲಿಲ್ಲ, ಕ್ಷಮಿಸಿ, ನಿಮಗೆ ಅಲ್ಲಿನ ಸ್ಥಿತಿಯ ಕಲ್ಪನೆಯೇ ಇಲ್ಲ. ಮೂರು ಅವಳಿ ಜವಳಿ ಮಕ್ಕಳಿದ್ದಾರೆ. ಹಾಲು ಕುಡಿಯುವ ಹಸುಳೆಗಳು. ಒಂದು ಮಗು ತನ್ನ ತಾಯಿಯ ಮಡಿಲು ಬಿಟ್ಟು ಅಲುಗಾಡುತ್ತಿಲ್ಲ. ಒಬ್ಬ ಅಳುತ್ತಳುತ್ತಾ ಮಲಗಿಕೊಂಡರೆ ಒಬ್ಬ ಅಮ್ಮನಿಗೆ ಕೂಗಿ ಎಬ್ಬಿಸುತ್ತಿದ್ದಾಳೆ. ಇದೆಲ್ಲ ನೋಡಿ ನನ್ನ ಕಟು ಹೃದಯ ಅವಳ ಆತ್ಮ ಹಿಡಿದು ತರಲಾಗಲಿಲ್ಲ. ಆ ಸ್ತ್ರೀಗೆ ಇನ್ನೂ ಸ್ವಲ್ಪ ಜೀವ ಜೀವನ ದಾನ ನೀಡಲು ಸಾಧ್ಯ ಇಲ್ಲವೇ? ಕೆಲವು ದಿನ ಆ ಮಕ್ಕಳು ಸ್ವಲ್ಪ ದೊಡ್ಡವು ಆಗುವ ತನಕ ಮತ್ಯಾರೂ ಅಲ್ಲಿ ಅವರನ್ನು ನೋಡಿಕೊಳ್ಳುವವರಿಲ್ಲ. ಅವರ ಮಾತಿಗೆ ಮೃತ್ಯುದೇವತೆ ಹೇಳಿದ, ಹಾಗಾದರೆ ಜನ್ಮ ಮೃತ್ಯುವನ್ನು ನಿರ್ಧರಿಸುವ ಆ ವಿಧಾತನಿಗಿಂತಲೂ ನೀನು ಬಹಳ ತಿಳುವಳಿಕೆಯುಳ್ಳವನಾದಿ ಬಿಡು. ಯಾರ ಮರ್ಜಿಯಂತೆ ಮೃತ್ಯು ಮತ್ತು ಜೀವನದ ನಿರ್ಣಯ ಆಗುವುದೋ ಅವನ ವಿರುದ್ಧ ನಮ್ಮ ಯಾವ ನಿರ್ಧಾರವೂ ಸಲ್ಲದು. ಮೃತ್ಯುವಿನ ನಂತರ ನಿನಗೆ ಆ ಸ್ತ್ರೀಯ ಆತ್ಮ ವಶಪಡಿಸಿ ಇಲ್ಲಿಗೆ ತರಲು ಸೂಚಿಸಲಾಗಿತ್ತು. ಆದರೆ ನೀನು ಮಾಡಿದ್ದು ಏನು? ನೀನು ಮೊದಲು ಪಾಪ ಮಾಡಿದೆ. ಅದಕ್ಕಾಗಿ ನೀನು ಶಿಕ್ಷೆ ಅನುಭವಿಸಬೇಕಾಗಬಹುದು. ಆ ಶಿಕ್ಷೆ ಏನೆಂದರೆ ನೀನು ಭೂಲೋಕಕ್ಕೆ ಹೋಗಬೇಕಾಗುವುದು ಮತ್ತು ಎಲ್ಲಿಯವರೆಗೆ ನೀನು ನಿನ್ನ ಮೂರ್ಖತನದ ಮೇಲೆ ಮೂರು ಬಾರಿ ನಗುವುದಿಲ್ಲವೋ ಅಲ್ಲಿಯವರೆಗೆ ನಿನಗಿಲ್ಲಿ ಹಿಂತಿರುಗಿ ಬರುವ ದಾರಿ ಸಿಗುವುದಿಲ್ಲ. ಇನ್ನೊಬ್ಬ ದೂತನಿಗೆ ತನ್ನ ಮೂರ್ಖತೆಯ ಮೇಲೆ ಮೂರು ಬಾರಿ ನಗುವುದರ ಬಗ್ಗೆ ಇವನಿಗೆ ಸ್ವಲ್ಪ ತಿಳಿ ಹೇಳು. ಅಷ್ಟಕ್ಕೂ ಮತ್ತೊಬ್ಬರ ಮೂರ್ಖತೆಯ ಮೇಲೆ ಅಹಂಕಾರ ನಗು ಅಹಂಕಾರ ನಗುತ್ತಿರುತ್ತದೆ. ಯಾವಾಗ ನೀನು ನಿನ್ನ ಮೂರ್ಖತನದ ಮೇಲೆ ನಗುತ್ತೀಯೋ ಆವಾಗ ಅಹಂಕಾರ ಮುರಿದು ಬೀಳುತ್ತದೆ. ದೇವದೂತನಿಗೆ ಅವನ ಮಾತು ತಿಳಿಯಲಿಲ್ಲ. ಆತ ಶಿಕ್ಷೆ ಅನುಭವಿಸಲು ಸಿದ್ಧನಾದ. ಅಷ್ಟಕ್ಕೂ ಅವನಿಗನಿಸಿದ್ದು, ಈ ವಿಷಯದಲ್ಲಿ ತಾನು ಮಾಡಿದ್ದು ಸರಿಯಿದೆ, ಇದರಲ್ಲಿ ನಗುವ ಅವಕಾಶ ಹೇಗೆ ಸಿಕ್ಕೀತು?
ಅವನಿಗೆ ಭೂಮಿಯ ಮೇಲೆ ಎಸೆಯಲಾಯಿತು. ಒಬ್ಬ ಚಮ್ಮಾರ ಸ್ವಲ್ಪ ಹಣ ಕೂಡಿಸಿಕೊಂಡು ಚಳಿಗಾಲದ ದಿನಗಳನ್ನು ಎದುರಿಸಲು ಮಕ್ಕಳಿಗಾಗಿ ಬೆಚ್ಚಗಿನ ಉಡುಪು ಖರೀದಿಸಲು ನಗರ ಪ್ರದೇಶಕ್ಕೆ ಹೋಗಿದ್ದ. ಹಾದಿಯಲ್ಲಿ ಒಬ್ಬ ರಸ್ತೆ ಬದಿ ನಗ್ನ ಮನುಷ್ಯ ಚಳಿಯಲ್ಲಿ ನಡುಗುತ್ತಾ ಬಿದ್ದಿರುವುದು ನೋಡಿದ. ಆ ನಗ್ನ ಮನುಷ್ಯ ಭೂಮಿಯ ಮೇಲೆ ಎಸೆಯಲ್ಪಟ್ಟ ದೇವದೂತನಾಗಿದ್ದ. ಆ ಚಮ್ಮಾರನಿಗೆ ಅವನ ಮೇಲೆ ದಯೆ ಬಂತು. ತನ್ನ ಮಕ್ಕಳಿಗೆ ಬೆಚ್ಚನೆಯ ಉಡುಪು ಖರೀದಿಸುವ ಬದಲು ಅವನು ಆ ದೇವದೂತನಿಗೆ ಕಂಬಳಿ ಹೊತ್ತು ಮತ್ತು ಕೋಟು ಬಟ್ಟೆ ಖರೀದಿಸಿದ. ಆ ದೇವದೂತನಿಗೆ ಉಳಿದುಕೊಳ್ಳುವ ಸ್ಥಳ, ತಿನ್ನಲು ಉಣ್ಣಲು ಯಾವ ಸಾ ಸಾಧನಗಳು ಇರಲಿಲ್ಲ. ನೀನು ನನ್ನ ಜೊತೆ ಬಂದು ಬಿಡು, ಆದರೆ ನನ್ನ ಪತ್ನಿ ಬೇಸರಿಸಿಕೊಳ್ಳುವಳು. ಮಕ್ಕಳಿಗಾಗಿ ಬೆಚ್ಚನೆಯ ಉಡುಪು ಉಡುಪು ಖರೀದಿಸುವ ಹಣ ನಾನು ನಿನಗಾಗಿ ಖರ್ಚು ಮಾಡಿಬಿಟ್ಟೆ. ಅವಳು ಸಿಟ್ಟಾಗಿ ಏನೆಲ್ಲ ಮಾತನಾಡಿದರೂ ನೀನು ಬೇಸರ ಪಡಬೇಡ. ಸ್ವಲ್ಪ ದಿನದ ನಂತರ ಎಲ್ಲವೂ ಸರಿ ಹೋಗುವುದು ಎಂದು ಆ ದೇವದೂತನನ್ನು ಕರೆದುಕೊಂಡು ಮನೆಗೆ ಹೋದ. ಅವನ ಪತ್ನಿಗಂತೂ ಇದೇನೂ ತಿಳಿದಿರಲಿಲ್ಲ. ಅಚಾನಕ್ಕಾಗಿ ದೇವದೂತನೊಂದಿಗೆ ತನ್ನ ಗಂಡ ಮನೆಗೆ ಬಂದದ್ದು ನೋಡಿ ಅವಳು ಅಚ್ಚರಿಗೊಂಡಳು. ಅವನನ್ನು ನೋಡಿ ಗಂಡನ ಮೇಲೆ ಕೂಗಾಡುವುದು, ಚೀರಾಡುವುದನ್ನು ಎಲ್ಲ ಅಸಮಾಧಾನ ಹೊರಹಾಕುವುದು ಒಂದರ ಹಿಂದೊಂದರಂತೆ ನಡೆದು ಹೋಯಿತು. ಇದೆಲ್ಲ ನೋಡಿ ಆ ದೇವದೂತ ಮೊದಲು ಸಲ ನಕ್ಕ. ಏಕೆ ನಕ್ಕ, ಏನು ಮಾತು? ಆ ಚಮ್ಮಾರ ಕೇಳಿದ. ನಾನ್ಯಾವಾಗ ಮೂರು ಬಾರಿ ನಗುವೆನೋ ಆಗ ಹೇಳುತ್ತೇನೆ ದೇವದೂತ ಹೇಳಿದ. ದೇವದೂತ ನಕ್ಕಿದ್ದು ಯಾಕೆಂದರೆ ಆ ಚಮ್ಮಾರನ ಪತ್ನಿಗೆ ಇದು ಗೊತ್ತೇ ಆಗಲಿಲ್ಲ. ಅವನು ದೇವದೂತನಿಗೆ ಮನೆಗೆ ಕ ಕರೆತಂದ ಮೇಲೆ ಮನೆಯೆಲ್ಲ ಖುಷಿಯಿಂದ ತುಂಬಿ ಹೋದದ್ದು. ಆದರೆ ಮನುಷ್ಯನಲ್ಲವೇ? ಎಷ್ಟು ದೂರದವರೆಗೆ ನೋಡಬಲ್ಲ? ಚಮ್ಮಾರನ ಪತ್ನಿಯಂತೂ ತನ್ನ ಗಂಡ ಬರಿಗೈಯಲ್ಲಿ ಮನೆಗೆ ಬಂದ, ಚಳಿಗಾಲದ ಸಮಯಕ್ಕೆ ಮಕ್ಕಳಿಗೆ ಬೆಚ್ಚನೆಯ ಯಾವ ಬಟ್ಟೆಯನ್ನು ಬಟ್ಟೆ ಬರೆಯನ್ನು ತರಲಿಲ್ಲ ಎಂಬುದಷ್ಟೇ ನೋಡಿದಳು. ಅವಳ ಕಣ್ಣಿಗೆ ಅಷ್ಟೇ ಕಂಡಿತು. ಯಾವುದು ಕಳೆದುಕೊಂಡಿರುತ್ತಾನೋ ಅದನ್ನೇ ಮನುಷ್ಯ ನೋಡುತ್ತಾನೆ. ಯಾವುದು ಎಷ್ಟು ಅಮೂಲ್ಯವಾದುದು ಸಿಕ್ಕಿದೆ ಅದರ ಬಗ್ಗೆ ಅವನಿಗೆ ತಿಳಿಯುವುದೇ ಇಲ್ಲ. ಮನೆಯಲ್ಲಿ ದೇವದೂತ ಬಂದಿದ್ದಾನೆ, ಆತ ಬರುತ್ತಲೇ ಸಾವಿರಾರು ಖುಷಿಯ ದ್ವಾರ ತೆರೆದುಕೊಂಡಿದೆ ಎಂಬ ಈ ಮೂರ್ಖತನದ ಮೇಲೆ ನಗು ಬರದೆ ಇನ್ನೇನು? ಇದು ತನ್ನ ಮೂರ್ಖತೆ. ಅದನ್ನು ಚಮ್ಮಾರನ ಪತ್ನಿಯು ನೋಡಿ ನೋಡದವಳಾಗಿದ್ದಾಳೆ. ಇಲ್ಲಿ ಏನು ಘಟಿಸುತ್ತಿದೆ ಎಂದು ಏಳು ದಿನಗಳಲ್ಲೇ ದೇವದೂತ ಆ ಚಮ್ಮಾರನು ಮಾಡುತ್ತಿದ್ದ ಎಲ್ಲ ಕೆಲಸವನ್ನು ಕಲಿತುಕೊಂಡ. ಆ ಚಮ್ಮಾರನ ಪಾದರಕ್ಷೆಗಳನ್ನು ಸುತ್ತೆಲ್ಲ ಮಾತ್ರವಲ್ಲದೆ ದೂರ ದೂರ ಊರಿನವರಿಗೂ ಪ್ರಸಿದ್ಧಿ ನಡೆದವು ಪಡೆದವು. ತಿಂಗಳೊಪ್ಪತ್ತಿನಲ್ಲೇ ಚಮತ್ ಚಮ್ಮಾರ ಧನಿಕನಾದ. ಅರ್ಧ ವರ್ಷ ಆಗುತ್ತಿದ್ದಂತೆ ಅವನ ಪಾದರಕ್ಷೆಗಳ ಖ್ಯಾತಿ ರಾಜ್ಯಪೂರ್ತಿ ಹರಡಿತು. ಅವನಂಥ ಪಾದರಕ್ಷೆ ತಯಾರಿಸುವವ ಎಲ್ಲೂ ಇಲ್ಲ ಎಂಬ ಖ್ಯಾತಿ ಅವನದಾಯಿತು. ಕಾರಣ, ಅವುಗಳ ಉತ್ಪಾದನೆ ದೇವದೂತ ಮಾಡುತ್ತಿದ್ದ. ಎಲ್ಲ ಸಾಮ್ರಾಟ ಚಕ್ರವರ್ತಿಗಳ ಪಾದರಕ್ಷೆ, ಬೂಟುಗಳು ಅಲ್ಲಿ ತಯಾರಾಗತೊಡಗಿದವು. ಹಣದ ಹೊಳೆಯೇ ಹರಿಯತೊಡಗಿತು. ಒಂದು ದಿನ ಒಬ್ಬ ಸಾಮ್ರಾಟನ ವ್ಯಕ್ತಿ ಬಂದ. ಅವನು ಹೇಳಿದ, ಈ ಚರ್ಮ ಬಹಳ ಬೆಲೆ ಬಾಳುವುದಿದೆ, ಸುಲಭದಲ್ಲಿ ಸಿಗುವಂಥದ್ದಲ್ಲ, ಯಾವುದೇ ತಪ್ಪಾಗದಂತೆ ನೋಡಿಕೊಳ್ಳಿ, ಬೂಟುಗಳು ಇದರಂತೆ ಮಾಡಬೇಕು ಮತ್ತು ಎಚ್ಚರ. ಬೂಟುಗಳನ್ನು ಮಾಡುವುದಿದೆ, ಸ್ಲಿಪ್ಪರ್ ಅಲ್ಲ. ಯಾಕೆಂದರೆ ಘಟನೆಯೊಂದರಲ್ಲಿ ಒಬ್ಬ ವ್ಯಕ್ತಿ ಮೃತಪಟ್ಟರೆ ಅವನಿಗೆ ಸ್ಲಿಪ್ಪರ್ ತೊಡಿಸದೆ ಸ್ಮಶಾನಕ್ಕೆ ಕರೆದೊಯ್ಯುತ್ತಾರೆ. ಅವನ ಮಾತಿನಂತೆ ಚಮ್ಮಾರನು ದೇವದೂತನಿಗೆ ಸ್ಲಿಪ್ಪರ್ ಅಲ್ಲ, ಬೂಟುಗಳನ್ನು ಮಾಡುವಂತೆ ಒತ್ತಿ ಹೇಳಿದ. ಚರ್ಮ ಕೂಡ ಅಷ್ಟೇ ಇದೆ, ಹೆಚ್ಚಿನದು ಬೇಕೆಂದರೆ ಸಿಗದು, ಹೆಚ್ಚು ಕಡಿಮೆ ಆದರೆ ನಾವು ತೊಂದರೆಯಾಗುವೆವು ಎಂದು ಸ್ಪಷ್ಟವಾಗಿ ಹೇಳಿದ. ಅಷ್ಟು ಎಚ್ಚರಿಸಿದರೂ ದೇವದೂತ ಸ್ಲಿಪ್ಪರನ್ನೇ ತಯಾರಿಸಿಬಿಟ್ಟ. ಚಮ್ಮಾರ ಸ್ಲಿಪ್ಪರ್ ತಯಾರಾದುದನ್ನು ನೋಡಿ ಕ್ರೋಧಗೊಂಡ. ಕಟ್ಟಿಗೆಯ ಲಾಠಿಯಿಂದ ಅವನನ್ನು ಹೊಡೆಯ ಹೋದ ಹೊಡೆಯಲು ಹೋದ. ನೀನು ನನಗೆ ಗಲ್ಲು ಶಿಕ್ಷೆಗೆ ಗುರಿಪಡಿಸುವೆಯೇನು? ಮತ್ತು ನಿನಗೆ ಮೇಲಿಂದ ಮೇಲೆ ಹೇಳಿತ್ತು ಸ್ಲಿಪ್ಪರ್ ತಯಾರಿಸುವುದಲ್ಲ, ಆದರೆ ಸ್ಲಿಪ್ಪರ್ ಯಾಕೆ ತಯಾರಿಸಿದೆ? ಸಿಟ್ಟಿನಿಂದ ಅರಚಿದ. ದೇವದೂತ ಪುನಃ ಎರಡನೇ ಸಲ ನಕ್ಕ. ಅದೇ ಸಮಯದಲ್ಲಿ ಸಾಮ್ರಾಟನ ವ್ಯಕ್ತಿ ಅಲ್ಲಿಗೆ ಬಂದ. ಅವನು ಹೇಳಿದ, ಬೂಟುಗಳಲ್ಲ ಸ್ಲಿಪ್ಪರ್ ಮಾಡಿಕೊಡು, ಯಾಕೆಂದರೆ ಸಾಮ್ರಾಟನ ಮೃತ್ಯುವಾಗಿದೆ, ಭವಿಷ್ಯ ಅಜ್ಞಾತವಾಗಿದೆ. ಆ ದೇವರನ್ನು ಬಿಟ್ಟರೆ ಮತ್ಯಾರಿಗೂ ಜ್ಞಾತವಿಲ್ಲ. ಮನುಷ್ಯನಾದವನು ಅತೀತದ ಆಧಾರದ ಮೇಲೆ ನಿರ್ಣಯ ಹೊಂದುತ್ತಾನೆ. ಸಾಮ್ರಾಟ ಬದುಕಿದ್ದರೆ ಬೂಟುಗಳು ಬೇಕಿದ್ದವು, ಬದುಕಿಲ್ಲ, ಆಗ ಆತನಿಗೆ ಸ್ಲಿಪ್ಪರ್ ಬೇಕಿದೆ. ಆಗ ಚಮ್ ಚಮ್ಮಾರ ದೇವದೂತನ ಕಾಲು ಹಿಡಿದು ಕ್ಷಮಾಪಣೆ ಕೇಳತೊಡಗಿದ. ನಾನು ನಿನ್ನ ಮೇಲೆ ಕೈ ಮಾಡಿದೆ. ಅದಕ್ಕೆ ದೇವದೂತ ಹೇಳಿದ, ಪರವಾಗಿಲ್ಲ, ನಾನು ಶಿಕ್ಷೆ ಅನುಭವಿಸುತ್ತಿರುವೆ ಎಂದು ಹೇಳಿ ನಕ್ಕ. ಅದನ್ನು ನೋಡಿ ಚಮ್ಮಾರ ಕೇಳಿದ, ನೀನು ನೀನು ನಿನ್ನ ನಗುವಿನ ಕಾರಣ ಏನು? ಎಲ್ಲಿಯವರೆಗೆ ನಾನು ಈ ಮೂರು ಬಾರಿ ನಗುವುದಿಲ್ಲವೋ ಅಲ್ಲಿಯವರೆಗೆ ನಿನಗೆ ಉತ್ತರಿಸಲಾರೆ. ದೇವದೂತ ಹೇಳಿದ, ಭವಿಷ್ಯ ನಮ್ಮ ಕೈಯಲ್ಲಿ ಇರುವ ಇರುವುದಿಲ್ಲ. ನಾವು ಆ ಕುರಿತು ಮಾಡುವ ಅಪೇಕ್ಷೆಗಳು ವ್ಯರ್ಥವಾದವುಗಳು. ನಾವು ಮಾಡುವ ಅಭಿಲಾಷೆಗಳು ಅಪೂರ್ಣವಾಗಿಯೇ ಇರುತ್ತವೆ. ನಾವು ಬೇಡಿದ್ದೊಂದು ಸಿಗುವುದೊಂದು ಆಗುತ್ತದೆ. ನಮ್ಮ ಇಚ್ಛೆಗೆ ವಿರುದ್ಧ ಘಟನೆಗಳು ನಮ್ಮ ಸುತ್ತ ಘಟಿಸತೊಡಗಿವೆ. ಅವುಗಳ ನಡುವೆ ಸಿಕ್ಕ ನಾವು ನಾವುಗಳೇ ಎಲ್ಲವೂ ವಾಸ್ತವ ಎಂದು ತಿಳಿದು ಗುಟುರು ಹಾಕುತ್ತಿರುತ್ತೇವೆ. ನಮಗೆ ಬೇಸರವಾಗಿರುವುದು ಸ್ಲಿಪ್ಪರ್ ಸ್ಲಿಪ್ಪರ್ ಆದರೆ ಬೂಟುಗಳನ್ನು ಮಾಡಿಸಲು ಹೋಗುತ್ತೇವೆ. ಸಾವಿನ ಗಳಿಗೆ ಹತ್ತಿರವಾಗುತ್ತದೆ. ಜೀವನದ ಭವಿಷ್ಯ ರೂಪಿಸಲು ಒದ್ದಾಡುತ್ತಿರುತ್ತೇವೆ. ಆಗ ದೇವದೂತನಿಗೆ ಅನಿಸಿತು, ಆ ಮಕ್ಕಳು ಅವರ ಭವಿಷ್ಯ ಏನಾಗುವುದಿದೆ ಎಂಬುದು ನನಗೂ ಗೊತ್ತು. ನನಗೇನು ಗೊತ್ತು, ಸುಮ್ಮನೆ ಅವರ ಮಧ್ಯೆ ಹೋಗಿ ಸಿಲುಕಿಕೊಂಡೆ. ಒಂದು ದಿನ ಪ್ರಾಯದ ಮೂರು ಹುಡುಗಿಯರೊಂದಿಗೆ ಸಾಮ್ರಾಟನ ಸಹಾಯಕ ಬಂದ. ಆ ಮೂವರ ಮದುವೆ ನಿಶ್ಚಿತವಾಗಿತ್ತು. ಆ ಮೂವರು ಬೂಟುಗಳನ್ನು ತಯಾರಿಸಲು ಹಾಕಿದರು. ಒಬ್ಬ ವಯಸ್ಸಾದ ಮಹಿಳೆಯು ಅವರೊಂದಿಗೆ ಬಂದಿದ್ದಳು. ಬಹಳ ಶ್ರೀಮಂತೆ ಇದ್ದಳು. ದೇವದೂತ ಆ ಮೂರು ಹೆಣ್ಣು ಮಕ್ಕಳನ್ನು ಗುರುತು ಹಿಡಿದ. ಅವರು ಇವರು ಅದೇ ಮೂರು ಜನ ಹೆಣ್ಣು ಮಕ್ಕಳು. ತಾನು ಅವರನ್ನು ಮೃತ ತಾಯಿಯ ಬಳಿ ಬಿಟ್ಟು ಹೋಗಿದ್ದೆ. ಅವರ ಕಾರಣದಿಂದ ಇನ್ನೂ ನಾನು ಶಿಕ್ಷೆ ಅನುಭವಿಸುತ್ತಿರುವೆ. ಅವರೀಗ ಸ್ಪಷ್ಟವಾಗಿ ಸುಂದರವಾಗಿದ್ದಾರೆ. ದೇವದೂತ ಆ ವಯಸ್ಸಾದ ಕನ್ಯೆಯ ವೃದ್ಧೆಯ ಕುರಿತು ಮತ್ತು ಆ ಮೂವರು ಪ್ರಾಯದ ಹುಡುಗಿಯರ ಬಗ್ಗೆ ಸಾಮ್ರಾಟನ ಸಹಾಯಕನಿಗೆ ಕೇಳಿದ. ಇವರು ಯಾರು? ಅವನು ಹೇಳಿದ, ಇವರು ಆ ವೃದ್ಧ ವೃದ್ಧೆಯ ಪಕ್ಕದ ಮನೆಯ ಹೆಣ್ಣು ಮಕ್ಕಳು. ಚಿಕ್ಕವರಿದ್ದಾಗ ಈ ಮೂರು ಹೆಣ್ಣು ಮಕ್ಕಳು ಒಬ್ಬ ಬಡ ಹೆಣ್ಣು ಮಗಳ ಮಕ್ಕಳಿದ್ದರು. ಅವಳ ಎದೆಯಲ್ಲಿ ಈ ಎಳೆ ಹಸುಗಳಿಗೆ ಹಸುಳೆಗಳಿಗೆ ಕುಡಿಸಲು ಹಾಲು ಇರಲಿಲ್ಲ. ಅವಳ ಬಳಿ ಹಣ, ಅಂತಸ್ತು, ಒಡವೆ ಏನೂ ಇರಲಿಲ್ಲ. ಮೂರು ಅವಳಿ ಜವಳಿ ಮಕ್ಕಳು ಇದ್ದರು. ಅವಳು ಇವರಿಗೆ ಹಾಲುಣಿಸುತ್ತಲೇ ತೀರಿಕೊಂಡಳು. ಆಗ ವೃದ್ಧೆಗೆ ದಯೆ ಬಂತು. ಅಷ್ಟಕ್ಕೂ ಇವಳಿಗೆ ಆ ಹಾಲ ಕಾಲದಲ್ಲಿ ಯಾವ ಮಕ್ಕಳೂ ಇರಲಿಲ್ಲ. ಹೀಗಾಗಿ ಇವರನ್ನೇ ಸಾಕಿ ವಿದ್ಯಾಭ್ಯಾಸ ಮಾಡಿಸಿ ಬೆಳೆಸಿದಳು. ಒಂದು ವೇಳೆ ಅವರ ತಾಯಿ ಬದುಕಿದ್ದರೆ ಈ ಮೂವರು ಬಡವರಾಗೇ ಇರುತ್ತಿದ್ದರು. ಬಡತನದಲ್ಲೇ ಇದ್ದು ದಾರಿ ದರಿದ್ರ ಜೀವನ ನಡೆಸುತ್ತಿದ್ದರು. ಹಸಿವು ನೀರಡಿಕೆಗಳಿಂದ ಕಣ್ಣೀರಿಡುತ್ತಿದ್ದರು. ತುತ್ತು ಅನ್ನಕ್ಕಾಗಿ ಹಪಹಪಿಸುತ್ತಿದ್ದರು. ಈ ಆ ತಾಯಿ ತೀರಿ ಹೋಗಿದ್ದಕ್ಕೆ ಅವರು ಈ ವೃದ್ಧೆಗೆ ಸೇರಿ ಸುಸ್ಥಿತಿಯಲ್ಲಿ ಧನಿಕರಾಗಿ ಸಮೃದ್ಧ ಜೀವನ ನಡೆಸುತ್ತಿದ್ದಾರೆ. ಈ ಎಲ್ಲ ಕಥೆಯನ್ನು ಸಾಮ್ರಾಟನ ಸಹಾಯಕ ದೇವದೂತನಿಗೆ ಹೇಳುತ್ತಾನೆ. ಆ ಅಗರ್ಭ ಶ್ರೀಮಂತ ವೃದ್ಧೆಯ ಎಲ್ಲ ಆಸ್ತಿಪಾಸ್ತಿಗೂ ಈ ಮೂವರೇ ವಾರಸುದಾರರು. ಈಗ ಇವರದು ಆ ಸಾಮ್ರಾಟನ ಮನೆತನದಲ್ಲೇ ಅವರ ಮಕ್ಕಳೊಂದಿಗೆ ಇವರ ವಿವಾಹ ಏರ್ಪಟ್ಟಿದೆ. ಈ ಮಾತನ್ನು ಕೇಳಿ ದೇವದೂತ ಪುನಃ ಮೂರನೇ ಬಾರಿ ನಕ್ಕ. ಆಗ ಚಮ್ಮಾರ ಪುನಃ ಕೇಳಿದ, ಈಗಲಾದರೂ ನಿನ್ನ ನಗುವಿನ ಕಾರಣ ಹೇಳು. ಆಗ ಚಮ್ಮಾರನಿಗೆ ದೇವದೂತ ಹೇಳಿದ, ಈ ಮೂರು ಕಾರಣಗಳಿಂದ ನಾನು ನಕ್ಕಿದ್ದೆ. ಅದು ನನ್ನ ತಪ್ಪು. ನಿಯ ನಿಯತಿ ಅಂದರೆ ಅದು ಪ್ರಾರಂಭ ಅಂತಾರೆ. ಅದು ಬಹಳ ದೊಡ್ಡದಿದೆ. ನಮ್ಮ ಕಣ್ಣಿಗೆ ಏನು ಎಷ್ಟು ಕಾಣುತ್ತೋ ಅಷ್ಟೇ ನಾವು ನೋಡೋದು. ನಾವು ನೋಡಬೇಕಾಗುವ ಯಾವುದು ಆಗುತ್ತದೆ ಆಗೋದಿದೆ ಎಂಬ ದೃಶ್ಯಗಳ ಅಂದಾಜು ಕೂಡ ನಮಗಿರುವುದಿಲ್ಲ. ಈ ಕಾರಣದಿಂದಲೇ ನಾನು ನನ್ನ ಮೂರ್ಖತೆಯ ಮೇಲೆ ಮೂರು ಬಾರಿ ನಕ್ಕೆ. ನನ್ನ ಶಿಕ್ಷೆ ಇಲ್ಲಿಗೆ ಪೂರ್ತಿಯಾಯಿತು. ನಾನೀಗ ಹೊರಟೆ ಎನ್ನುತ್ತಾ ದೇವದೂತ ಎರಡು ಹೆಜ್ಜೆ ಹಾಕಿದ. ನೋಡ ನೋಡುತ್ತಿರುವಂತೆ ಚಮ್ಮಾರನಿಗೆ ಕಾಣದಾದ. ಜೈ ಶ್ರೀರಾಮ್.
ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.